ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka.
Hattargi ಜಿಲ್ಲಾ ಪಂಚಾಯತ್, ಜಟ್ಟಿ ಜಿಲ್ಲಾ ಪಂಚಾಯತ್, ಪಾಶ್ಚಾಪುರ ಜಿಲ್ಲಾ ಪಂಚಾಯತ್ ಎಲ್ಲರೂ ಸೇರಿ ಸ್ವಯಂ ಪ್ರೇರಿತವಾಗಿ ನಾವೆಲ್ಲರೂ ಕೂಡಿಕೊಂಡು ಬರುವ ಸೆಪ್ಟೆಂಬರ್ 28ರಂದು ಜರುಗಲಿರುವ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನಾವು ನಮ್ಮ ಸಂಪೂರ್ಣ ಬೆಂಬಲವನ್ನು ಮಾಜಿ ಸಚಿವರಾದ ಎ.ಬಿ. ಪಾಟೀಲ್ ಸಾಹೇಬರಿಗೆ, ಮಾಜಿ ಸಂಸದರಾದ ರಮೇಶ್ ಕತ್ತಿ ಅವರಿಗೆ, ಶಾಸಕರಾದ ನಿಖಿಲಣ್ಣ ಕತ್ತಿ ಅವರಿಗೆ, ವಿನಯ್ ಪಾಟೀಲ್ ಅವರಿಗೆ, ಅವರು ಘೋಷಿಸಿದಂತ ಯಾವುದೇ ಅಭ್ಯರ್ಥಿಯಾಗಲಿ ಯಾವುದೇ ಆಮಿಷಕ್ಕೆ ಒಳಗಾಗದೆ ಕಾಯ ವಾಚ ಮನಸ ನಮ್ಮ ಸಂಪೂರ್ಣ ಬೆಂಬಲವನ್ನು ಇವರಿಗೆ ನೀಡುತ್ತೇವೆಂದು ಪ್ರಮಾಣ ಮಾಡುತ್ತೇವೆ. ಧನ್ಯವಾದಗಳು.
ವಿದ್ಯುತ್ ಸಹಕಾರ ಸಂಘ ಚುನಾವಣೆ 2025. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘ ನಿಯಮಿತ ಹುಕ್ಕೇರಿ. ಸನ್ಮಾನ್ಯ ಶ್ರೀ ರಮೇಶ್ ವಿಶ್ವನಾಥ್ ಕತ್ತಿ ಹಾಗೂ ಎಬಿ ಪಾಟೀಲ್ ಬೆಂಬಲಿತ ಯಮಕನಮರಡಿ ಮತಕ್ಷೇತ್ರದ ಕಾರ್ಯಕರ್ತರ ಸಭೆ. ಹೌದು ವೀಕ್ಷಕರೇ, ಸಾಯಂಕಾಲ 7:30ರ ಸಭೆಯಲ್ಲಿ ಯಮಕನಮರಡಿ ಮತಕ್ಷೇತ್ರದ ಎಬಿ ಅಂಡ್ ಆರ್ಕೆಯವರ ಸಾವಿರಾರು ಅಭಿಮಾನ ಬಳಗದಿಂದ ಅದ್ದೂರಿಯಾಗಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಚಾರ ಕಾರ್ಯಕ್ರಮ ನಡೆಯಿತು. ಎಲ್ಲಿ ನೋಡಿದರಲ್ಲಿ ಎಬಿ ಅಂಡ್ ಆರ್ಕೆ ಅಭಿಮಾನ ಬಳಗವೇ ತುಂಬಿಕೊಂಡಿತ್ತು. ಈ ಜೋಡೆತ್ತುಗಳ ಬಲದಿಂದ ನಮ್ಮ ಕ್ಷೇತ್ರಕ್ಕೆ ಬಲ ಬಂದಂತಾಗಿದೆ ಎಂದು ಹೇಳಲಾಗುತ್ತಿತ್ತು. ರಮೇಶ್ ಕತ್ತಿ ಹಾಗೂ ಎಬಿ ಪಾಟೀಲ್ ಮಾಡುವಂತಹ ಪ್ಯಾನೆಲ್ ಟು ಪ್ಯಾನೆಲ್ ಗೆಲ್ಲಿಸಿಕೊಡುವಂತಹ ಕೆಲಸ ನಾವು ನೀವೆಲ್ಲರೂ ಮಾಡಬೇಕೆಂದು ನಿರ್ವಾಣಿ ನೂಲಿಕಟ್ಟಿ ಹೇಳಿದರು. ಈ ಕಾರ್ಯಕ್ರಮ ಪ್ರಾರಂಭವಾಗುವ ಮುಂಚೆ ಸೇರಿರುವ ಸಾವಿರಾರು ಕಾರ್ಯಕರ್ತರಿಂದ ನಮ್ಮ ಬೆಂಬಲ ಕತ್ತಿ ಹಾಗೂ ಪಾಟೀಲ್ ಕುಟುಂಬಕ್ಕೆ ಎಂದು ಪ್ರತಿಜ್ಞೆ ವಿಧಿಯನ್ನ ಘೋಷಣೆ ಮಾಡಿದರು. ತಮ್ಮ ನಾಯಕ ನಿಖಿಲ್ ಕತ್ತಿ, ವಿನಯ್ ಪಾಟೀಲರನ್ನ ಘೋಷಣೆ ಮೂಲಕ ಸ್ವಾಗತಿಸಿದರು.
ರಮೇಶ್ ವಿಶ್ವನಾಥ್ ಕತ್ತಿ ಮಾಜಿ ಸಂಸದರು, ಎಬಿ ಪಾಟೀಲ್ ಮಾಜಿ ಸಚಿವರು, ನಿಖಿಲ್ ಕತ್ತಿ ಶಾಸಕರು ಹುಕ್ಕೇರಿ, ವಿನಯ್ ಗೌಡ ಪಾಟೀಲ್, ಪೃಥ್ವಿ ಕತ್ತಿ, ಪವನ್ ಕತ್ತಿ ಹಾಗೂ ಯಮಕನಮರಡಿ ಮತಕ್ಷೇತ್ರದ ಬಿಜೆಪಿಯ ಯುವ ಮುಖಂಡರಾದ ಬಸವರಾಜ್ ಹುಂದ್ರಿ ಹಾಗೂ ಎಲ್ಲ ಮುಖಂಡರ ಮುಂದಾಳತ್ವದಲ್ಲಿ ಅದ್ದೂರಿಯಾಗಿ ಚುನಾವಣೆ ಪ್ರಚಾರ ಕಾರ್ಯಕ್ರಮ ನಡೆಯಿತು.
ಅದಕ್ಕಿಂತ ಮುಂಚೆ ಅವರೆಲ್ಲ ಒಂದೇ ಪಕ್ಷದ ಒಂದೇ ಕುಟುಂಬ ಇದ್ದಾಗಿದ್ದರು. ಆದ್ರೆ ಈಗ ಇತ್ತೀಚಿನ ದಿನಮಾನಗಳಲ್ಲಿ ಪಕ್ಷಗಳು ಬೇರೆ ಆಗಿರೋದು ಕರೆ. ಆದ್ರೆ ನಮ್ಮ ತಾಲೂಕಿನ ಜನರಿಗೆ, ನಮ್ಮ ತಾಲೂಕಿನ ರೈತರಿಗೆ ಯಾವತ್ತೂ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಡ್ಕೊಂಡಂತ ಮಹಾನ್ ವ್ಯಕ್ತಿಗಳು ಯಾರಂದ್ರ ಸನ್ಮಾನ್ಯ ಶ್ರೀ ಎ ಪಾಟೀಲ್ ಮತ್ತು ಕತ್ತಿ ಕುಟುಂಬ. ಬಹಳ ಹೆಮ್ಮೆಯಿಂದ ಹೇಳ್ಬೇಕು ನಾವು. ಯಾಕಂದ್ರ ನಾವು ಈಗ ನೋಡ್ತಾ ಇದ್ದೀವಿ, ಯಮಕನಮರಡಿ ಕ್ಷೇತ್ರದಲ್ಲಿ ಕಳೆದ 20 ವರ್ಷದಿಂದ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆದ ಬಳಿಕ ಇವತ್ತಿನ ದಿನ ಈ ಮತಕ್ಷೇತ್ರದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಯಾರ್ದಾರ ಏನಾದ್ರು ಮಾತಾಡ್ಬೇಕಾದ್ರೆ ಅವನೊಬ್ಬ ನೋಡಾಕ ಒಬ್ಬ ಇಟ್ಟಿದ್ದಾರೆ ಇಲ್ಲಿ. ಅಂತ ಒಬ್ಬ ಭಯದ ವಾತಾವರಣ ನಿರ್ಮಾಣ ಮಾಡತ್ತರು. ಅಂತದಕ್ಕೆ ನೀವೆಲ್ಲರಿಗೂ ಶಕ್ತಿ ಐತಿ, ನಿಮ್ಮೆಲ್ಲರ ಶಕ್ತಿ ಐತಿ ನಿಮ್ಮ ಕಡೆ. ಯಾರು ಏನೋ ಮಾಡಿದ್ರು ನಿಮ್ಮ ಸ್ವಾಭಿಮಾನ ಐತಿ. ಆ ಸ್ವಾಭಿಮಾನದಿಂದ ನೀವು ಬರುವಂತ ನಿರ್ಮಾಣಗಳಲ್ಲಿ ತಕ್ಕ ಉತ್ತರವನ್ನು ಕೊಡ್ತೀರಿ ಅನ್ನೋ ಒಂದು ವಿಶ್ವಾಸ ನನಗಿದೆ. ಏನು ಇವತ್ತ ನಾಳೆ 28ರಂದು ನಡೆಯುವ ಚುನಾವಣೆಯಲ್ಲಿ ಯಮಕನಮರಡಿ ಮತಕ್ಷೇತ್ರದಲ್ಲಿ 4 ಜಿಲ್ಲಾ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಏನು ಕೆಬಿ ಮತದಾರ ಪಟ್ಟಿಯಲ್ಲಿ ಬರ್ತಕ್ಕಂಥ ಎಲ್ಲ ಮತದಾರರನ್ನು ಕರ್ಕೊಂಡು ಹೋಗಿ ಹುಕ್ಕೇರಿಯಲ್ಲಿ ಯಾರ ಕಡೆ ಚುನಾವಣೆಯನ್ನ ನಿಗದಿ ಮಾಡಿದರು, ಒಂದು ಬಾಪೂಜಿ ಸ್ಕೂಲ ಮತ್ತು ಇನ್ನೊಂದು SK high school. ಅಲ್ಲಿ ತಾವೆಲ್ಲರೂ ತಮ್ಮ ತಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಮತದಾರರನ್ನ, ರೈತರನ್ನ ತಮ್ಮ ಊರಿಂದ ವಾಹನದ ವ್ಯವಸ್ಥೆ ಮಾಡಿರ್ತೀವಿ. ಮತ್ತು ಅಲ್ಲಿ ವಾಹನ ವ್ಯವಸ್ಥೆ ಮಾಡಿದ್ರೆ ಅಲ್ಲಿ ಹೋಗಿ ಚುನಾವಣೆಯಲ್ಲಿ ಭಾಗವಹಿಸಿ ಆ ಚುನಾವಣೆ ಮತಗಟ್ಟೆ ಏನೈತೆ ಅನ್ನೋದು ಹೊರಗೆ ಬೋರ್ಡ್ ಹಾಕಿರ್ತೀವಿ. ಆ ಬೋರ್ಡ್ ಮುಖಾಂತರ ತಾವು ಅದನ್ನು ಮತದಾನಕ್ಕೆ ಹೋಗಿ ಮತದಾನ ಮಾಡಿ, ನಾವು ಓಟ್ ಹಾಕಕ್ಕೆ ಕರ್ಕೊಂಡು ಬಂದ ವ್ಯಕ್ತಿಗಳನ್ನ ಹಾಗಾಗಿ ಬಿಟ್ಟು ಹೋಗೋದು, ಅವ್ರು ಊಟ ಮಾಡಿಸ್ತಾ ಹೋಗೋದು ಅಂತದನ್ನ ಮಾಡಕ್ ಹೋಗ್ಬೇಡ್ರಿ. ನೀವು ಕಾಳಜಿಪೂರ್ವಕವಾಗಿ ಅವ್ರನ್ನ ಕರ್ಕೊಂಡ್ ಬಂದ ಓಟ್ ಹಾಕಿ. ರಮೇಶ್ ಅಣ್ಣಕತ್ತಿ ಮತ್ತು ಎ ಪಾಟೀಲ್ ಸಾಹೇಬ್ರ ಇನ್ನೇನು ಕೆಲ 2-3 ದಿವಸದಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತಾರೆ.
6 ಕೋಟಿ ರೂಪಾಯಿ ನುಕ್ಸಾನ್ ಹೋಗಿತ್ತು. ಅದ್ರ ದುಡಿಯೋ ಬಂಡವಾಳ 200 ಕೋಟಿ ರೂಪಾಯಿ. ಬಟ್ ಇವತ್ತ ಅದ್ರ ದುಡಿಯೋ ಬಂಡವಾಳ 8,000 ಕೋಟಿ ರೂಪಾಯಿ ಆಗೈತಿ. ಹಾಗೂ ಅದರ ಒಂದು ಲಾಭ ಸುಮಾರು 30-40 ಕೋಟಿ ರೂಪಾಯಿ ಆಗೈತಿ. ಇವ್ರು ಯಾಕೆ ಹೇಳಾಕತ್ತಿರಪ್ಪ ಅಂದ್ರ, ಮೊನ್ನೆ ಒಬ್ಬರು ಭಾಷಣ ಒಬ್ರು ಹೇಳ್ತಾರೆ, ಇನ್ನು ಮುಂದೆ ನಾವು ರಮೇಶ್ ಕತ್ತಿ ಅವ್ರನ್ನ ಅಧ್ಯಕ್ಷ ಮಾಡಕ್ ಬಿಡಂಗಿಲ್ಲ. ನಾವು ಒಂದು ಈ ವೇದಿಕೆಯ ಮುಖಾಂತರ ಒಂದು ಮಾತು ಹೇಳಕ್ ಬಯಸ್ತೇನೆ. ನೀವು ಯಾವಾಗ ಕೈ ಹಿಡ್ಕೊಂಡ ಏನ ಸರ್ಕಾರಿ ಕ್ಷೇತ್ರ ಬಂದಿದ್ರಿ, ಅವಾಗ ರಮೇಶ್ ಅಣ್ಣ ಕತ್ತಿಯವರು ಸರ್ಕಾರಿ ಕ್ಷೇತ್ರದ ಪ್ರಿನ್ಸಿಪಲ್ ಆಗಿದ್ರು.
ನೀವು ರಮೇಶನ ಕತ್ತಿಯವರ ಬಗ್ಗೆ ಹಗುರವಾಗಿ ನೀವು ಯಾರು ಮಾತಾಡಬಾರ್ದು. ಯಾಕಪ್ಪ ಅಂದ್ರೆ ಇವತ್ತು ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕ್ ಏನು ದೇಶದೊಳಗ 2ನೇ ನಂಬರ್ ಐತಿ, ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕೈತಿ, ರಾಜ್ಯದೊಳಗೆ ನಂಬರ್ 1 ಬ್ಯಾಂಕ್ ಏನೈತಿ ಅದಾಗಿರೋದು ಯಾರಂದ್ರೆ ಇವತ್ತು ಕತ್ತಿ ಮನೆತನದಾಗಿದೆ, ರಮೇಶನ ಕತ್ತಿಯವರಿಂದಾಗಿದೆ, ಉಮೇಶನ ಕತ್ತಿಯವರಿಂದಾಗಿದೆ. ತಮಗೆಲ್ಲ ಮೋಸ್ಟ್ಲಿ ಹಿರಿಯರಿದ್ರಿ, ನಮ್ಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತಿದೆ. ಸುಮಾರು 30 ವರ್ಷಗಳ ಹಿಂದೆ ಮಾನ್ಯ ಎ ಬಿ ಪಾಟೀಲ್ ಸಾಹೇಬರು, ಮಾನ್ಯ ದಿವಂಗತ ಉಮೇಶನ ಕತ್ತಿಯವರು ಇಬ್ರು ಕೂಡ ಒಂದೇ ಪಕ್ಷ ಹೋಗಿದ್ರು. ಇದ್ರು ಹೌದು, ಇದ್ರಿದ್ರೆ ಅವಾಗ ಮಾನ್ಯ ಜೆ ಎಚ್ ಪಟೇಲ್ ಅಂದಿನ ಮುಖ್ಯಮಂತ್ರಿ ಆಗಿದ್ರು. ಅವಾಗ ಇಬ್ರು ಕೂಡಿ ಹೋಗಿ, ಇಲ್ಲ ಹಿಂಗೆ ಒಂದು ಸಹಕಾರಿ ಸಂಸ್ಥೆ ಇದೆ, ವಿದ್ಯುತ್ ಸಹಕಾರಿ ಸಂಘ ಇದೆ, ಅದು ಇವತ್ತು ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗೈತಿ, ಅದಕ್ಕೆ ಸರ್ಕಾರದಿಂದ ಸಹಾಯಧನ ಕೊಡ್ರಿ ಅನ್ನೋ ಮಾತನ್ನ ಕೇಳಿದಾಗ ಮುಲಾಜಿಲ್ಲದೆ ಇವತ್ತು 30 ಲಕ್ಷ ರೂಪಾಯಿಗಳನ್ನ ಅಂದಿನ ಮುಖ್ಯಮಂತ್ರಿ ಆದ ಜೆ ಎಚ್ ಪಟೇಲ್ ಅವರು ಕೊಡ್ತಾರೆ. ಕೊಟ್ಟಾದ್ಮೇಲೆ ಇವತ್ತು ಅದ 30 ಕೋಟಿ 30 ಲಕ್ಷದಿಂದ ಇವತ್ತೇನು ಇಷ್ಟು ಬೆಳೆದು ಬಂದೈತಿ, ಅದಕ್ಕಾಗಿ ಇವತ್ತು ಬೆಳೆದು ಬಂದೈತಿ. ಅದನ್ನೇ ಬೆಳೆಸ್ತಿಲ್ಲ ಅಂದ್ರೆ ಇವತ್ತೆಲ್ಲ ನಾವಿಲ್ಲಿ ಕೂಡ್ತಿರ್ಲಿಲ್ಲ, ಇವತ್ತು ನಾವು ಹೆಸ್ಕಾಂ ಕಡೆ ಹೋಗಿರ್ತಿದ್ವು. ಅದಕ್ಕಾಗಿ ನಾನು ಹೇಳಕ್ ಬಯಸ್ತೇನೆ, ನೀವು ಎಂದ ಸರ್ಕಾರಿ ರಂಗದೊಳಗೆ ನೀವೇನು ಓಡಾಡಕತ್ತಿದ್ರಿ ಅವಾಗ ಮಾನ್ಯ ಉಮೇಶನ ಕತ್ತಿಯವರು, ರಮೇಶನ ಕತ್ತಿಯವರು, ಎ ಬಿ ಪಾಟೀಲ್ ಸಾಹೇಬರು ಆ ಸ್ಕೂಲ್ ಪ್ರಿನ್ಸಿಪಲ್ ಆಗಿದ್ರು ಅನ್ನೋ ಮಾತನ್ನ ಈ ಸಂದರ್ಭ ಹೇಳಕ್ ಬಯಸ್ತೇನೆ. ಹಾಗೇನೆ ಇವತ್ತು ಯಮಕನಮರಡಿ ಮತಕ್ಷೇತ್ರ ಏನ ಯಾವ ರೀತಿ ದಬ್ಬಾಳಿಕೆ ನಡೆದಿದೆ, ಯಾಕಂದ್ರ ನೀವೇನಾದ್ರೂ ಇಲ್ಲಿ ವ್ಯವಸ್ಥೆ ವಿರುದ್ಧ ಏನಾದ್ರೂ ಮಾತಾಡಿದ್ರೆ ಅವರ ಲೈಟ್ ಎಲ್ಲ TC ತೆಗೆಯೋದಾಗ್ಲಿ, ಅವ್ರ ಮೇಲೆ ಕೇಸ್ ಹಾಕ್ಸೋದಾಗ್ಲಿ, ಇಂಥ ಅನೇಕ ಕಾರ್ಯಕ್ರಮಗಳು ಇಲ್ಲಿ ನಡೆದಿವೆ. ಅವನ್ನೆಲ್ಲ ನಾವು ಈಗ ಮುಂದೆ ಸಾಕಪ್ಪ, ಇನ್ನು ಮುಂದೆ ಇಂಥ ಕಾರ್ಯಕ್ರಮ ನಡಿಬಾರ್ದು ಅನ್ನುವಂತ ಏನಾದ್ರೂ ನಿರ್ಧಾರ ಮಾಡಬೇಕಾದ್ರೆ ಅದು ಈ ಟೈಮ್ ಬಂದಿದೆ. ಬಂಧುಗಳೇ, ನೀವೆಲ್ಲರೂ ಏನು ಮಾನ್ಯ ಎ ಬಿ ಪಾಟೀಲ್ ಸಾಹೇಬರು, ರಮೇಶನ ಕತ್ತಿ ಸಾಹೇಬರು ಏನ ಹಾಗೂ ನಿಖಿಲನ ಕತ್ತಿ ಸಾಹೇಬರು ಏನ 15 ಮಂದಿ ಸೂಚಿಸ್ತಾರೋ ಅವರ ಚಿಹ್ನಕ್ಕೆ ತಾವು ಮತ ಕೊಟ್ಟರೆ ಇವತ್ತು ಇದೇನು ದಬ್ಬಾಳಿಕೆ ಇದೆ, ಇದೇನು ಗುಂಡಾಗರ್ದಿ ಇದೆ, ಇದೆಲ್ಲ ಈ ಮತಕ್ಷೇತ್ರದೊಳಗೆ ನಿಲ್ಲುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ನಾವು ಕಣ್ಣಾಗಿ ಎಣ್ಣೆ ಹಾಕಿ ದುಡಿದ್ರೆ ನಮಗ ಇದರಿಂದ ಮುಕ್ತಿ ಸಿಗತ್ತೆ. ಹಾಗೆ ಇನ್ನು ಬರೀ ಥೊಡೆ ದಿವಸ ಅಷ್ಟೇ ಉಳಿದೈತಿ. ನಾವು ಕಣ್ಣಾಗಿ ಎಣ್ಣೆ ಹಾಕೊಂಡು ದುಡಿಯೋನು, ನಮಗೆ ಇನ್ನು 50 ವರ್ಷ ನಮ್ಮ ಗಂಟೆಗೆ ಯಾವ ಬರ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ಸೊ ಅದಕ್ಕೆ ದಯವಿಟ್ಟು ನಾವು ಮುಂಜಾನೆ 2-3 ತಾಸ, ಸಂಜೆಗೆ 6ರಿಂದ 10ರ ಮಟ್ಟ ನಾವು ಎಲ್ಲಾ ಕಾರ್ಯಕರ್ತರಿಗೆ, ಎಲ್ಲಾ ಮತದಾರರಿಗೆ ತಿಳಿಸಿ ಹೇಳೋದು. ಇವತ್ತು ರಮೇಶ್ ಕತ್ತಿ, ಎ ಬಿ ಪಾಟೀಲ್ ಸಾಹೇಬರ, ನಿಖಿಲಣ್ಣ ಕತ್ತಿ ಅವರು ಎದಕ್ ಬೇಕು, ನಮ್ಮ ಸರ್ಕಾರ ರಂಗ ಉಳಿಬೇಕು, ಬೆಳಿಬೇಕು. ಯಾಕಂದ್ರೆ ಹುಕ್ಕೇರಿ ಮತಕ್ಷೇತ್ರದೊಳಗ ಇಡೀ ಬೆಳಗಾವಿ ಜಿಲ್ಲಾ ಆಗಲಿ, ಇಡೀ ಉತ್ತರ ಕರ್ನಾಟಕದಾಗಲಿ, ಉತ್ತರ ಕರ್ನಾಟಕದೊಳಗೆ ಬೆಳಗಾವಿ ಜಿಲ್ಲೆಯೊಳಗ ಹುಕ್ಕೇರಿ ತಾಲೂಕಿರುವಂತ ಸಂಘ ಸಂಸ್ಥೆಗಳು ಎಲ್ಲೂ ಇಲ್ಲ. ಯಾಕಂದ್ರೆ ವಿಭಿನ್ನವಾದ ಸಂಘ ಸಂಸ್ಥೆ, ಅದು ಒಂದು ಶುಗರ್ ಫ್ಯಾಕ್ಟರಿ ಆಗಿರಲಿ, ಸರ್ಕಾರಿ ಅಥವಾ ವಿದ್ಯುತ್ ಸಹಕಾರಿ ಸಂಘ ಆಗಿರಲಿ, ಅನೇಕ 100 ವರ್ಷದಿರುವಂತ ಸಂಘಗಳು ಇವತ್ತು ನಮ್ಮ ತಾಲೂಕೊಳಗದಾವ. ಅವೆಲ್ಲ ಯಾರ ಅಂಡರ್ ಅದಾವ ಅಂದ್ರೆ ಎಲ್ಲ ಕತ್ತಿ ಸಾವ್ಕಾರ ಅಂಡರ್ ಒಳಗದಾವ, ಎ ಬಿ ಪಾಟೀಲ್ ಸಾಹೇಬ್ರ ಅಂಡರ್ ಒಳಗದಾವ. ಅವು ಇನ್ನೂ ಮಟ್ಟ ಬದುಕಾಕ ಕಾರಣ ಅಂದ್ರೆ ಅವರ ಬದುಕಾಕ ಕಾರಣ. ಮೊನ್ನೆ.
ಪಾಟೀಲ್ ಸಾಹೇಬರಿಗೆ, ರಮೇಶಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಸಾಹೇಬರಿಗೆ, ರಮೇಶಣ್ಣ ಕತ್ತಿ ಅವರಿಗೆ, ರಮೇಶಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಸಾಹೇಬರಿಗೆ. ಈಗ ವಿನಯನ ಪಾಟೀಲ್ ಅವರು ತಮ್ಮ ನುಡಿಗಳನ್ನು ಮುಂದುವರಿಸಬೇಕಾಗಿ ಎಲ್ಲರೂ ದಯವಿಟ್ಟು ಕೂತ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅದೆಲ್ಲ ಸುಳ್ಳು ಅಂತ ನನಗೆ ಇವತ್ತು ಖಾತ್ರಿ ಆಗೈತಿ ಸದ್ಯ.
ಎ ಬಿ ಪಾಟೀಲ್ ಸಾಹೇಬ್ರಿಗೆ. ಈಗ ತಾನೇ ಆಗಮಿಸಿದ ಸನ್ಮಾನ್ಯ ಮಾಜಿ ಸಚಿವರು ಎ ಬಿ ಪಾಟೀಲ್ ಸಾಹೇಬರಿಗೆ ಸ್ವಾಗತ. ಎಲ್ಲರೂ ಚಪ್ಪಾಳೆ ಮುಖಾಂತರ ಅವರನ್ನು ಸ್ವಾಗತಿಸಬೇಕಾಗಿ ವಿನಂತಿ. ಎ ಬಿ ಪಾಟೀಲ್ ಸಾಹೇಬರಿಗೆ, ರಮೇಶಣ್ಣ ಕತ್ತಿ ಅವರಿಗೆ.
ಕ್ಷೇತ್ರ ಅಂದ್ರೆ ಇದ್ರಾಗ ಬರೋದು 4 ZP, ಅದ್ರಾಗ 3 ZP ಹಳೆ ಸಂಕೇಶ್ವರ ಕ್ಷೇತ್ರದಿದ್ದು, 1 ZP ಹಳೆ ಹುಕ್ಕೇರಿ ಕ್ಷೇತ್ರ. ಈ ಎಲ್ಲಾ ಕ್ಷೇತ್ರನಾಗ ನೀವು ಎರಡು ನಾಯಕರು ಕಂಡರಿ. ಯಾರಪ್ಪ ಅಂತಂದ್ರ ಒಬ್ರು ಎ ಬಿ ಪಾಟೀಲ್ ಸಾಹೇಬರು, ಇನ್ನೊಬ್ರು ಒಂದು ZPನಾಗ ಮುಂಚೆ ಯಾರು ಹುಕ್ಕೇರಿ ಇದ್ರಾಗಿದ್ರಪ್ಪ ಅಂತಂದ್ರೆ ದಿವಂಗತ ಉಮೇಶ್ ಕತ್ತಿ ಸಾಹೇಬರು. ಇವ್ರು ಯಾವ ರೀತಿ ಕೆಲಸ ಮಾಡ್ಯಾರ ನೀವು ಸುದಕ್ ನೋಡಿರಿ. ಈಗ ಬರ್ತಕ್ಕಂತ ಶಾಸಕರಾಗ್ಲಿ ಮಂತ್ರಿಗಳ ಯಾವ ರೀತಿ ಕೆಲಸ ಮಾಡ್ಯಾರ ನೀವು ಸುದಕ್ ನೋಡಿರಿ. ಇಲ್ಲಿ ಅದಕ್ಕೆ ನಾನು ಹೇಳೋದಿಷ್ಟ, ಯಾಕಪ್ಪ ಅಂತಂದ್ರೆ ಹಿರಿಯರು ಬಂದಾರ, ಅವ್ರು ಸುದಕ್ ಮಾತಾಡ್ತಾರ, ನಾನು ಅವ್ರಿಗೆ ಬಿಡು ಮಾಡ್ಕೊಡ್ತೀನಿ ಈ ಸದ ಸ್ಟೇಜ್ ಅನ್ನ. ನಾನು ಕೇಳ್ಕೊಳ್ಳೋದಿಷ್ಟ, ಇಲ್ಲಿ ಮುಂಬರುವ ಎಲೆಕ್ಷನ್ ಏನ್ ನಡೆದೈತಪ್ಪ, ಅದೊಂದು ಎಲೆಕ್ಟ್ರಿಕ್ ಸೊಸೈಟಿ ಎಲೆಕ್ಷನ್, ಇಡೀ ಕ್ಷೇತ್ರನಾಗ ಇಡೀ ತಾಲೂಕಿನಾಗ ಒಂದು ಲಯ ಅಥವಾ ಒಂದು ವಾತಾವರಣ, ಒಂದು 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 ಏನು ಒಂದು ವೇವ್ ಅಂತ ಒಂದು ಕ್ರಿಯೇಟ್ ಆಗೈತಿ. ಅದಕ್ಕೆ ನಾವು ಸುತ್ತ ಈ ಕ್ಷೇತ್ರದ ಜನ ಏನದಾರಲ್ಲ, ಸುಮಾರು 6 ಗಂಟೆದಿಂದ ಎಲ್ಲರೂ ಕಾಯ್ಕೊಂಡು ಕೂತೀರಿ, ಇವ್ರ ಮಾತು ಕೇಳಕ್ ಕಾಯ್ಕೊಂಡು ಕೂತೀರಿ. ಅದಕ್ಕೆ ನೀವು ಎಲ್ಲರೂ ಒಗ್ಗೂಟಾಗಿ ಈ ಕ್ಷೇತ್ರನಾಗ ಏನ್ ಜಾಸ್ತಿ ಮತದಾರ ಅದಾರಲ್ಲ ಅವ್ರು ವೋಟರ್ಸ್ ಕನ್ವರ್ಷನ್ ಮಾಡ್ರಿ ಅಂತ ಹೇಳ್ಕೊಂಡು ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಅವರನ್ನು ಗೌರವಿಸಬೇಕಾಗಿ ವಿನಂತಿ. ರಮೇಶನ ಕತ್ತಿ ಅವರಿಗೆ, ಎ.ಬಿ. ಪಾಟೀಲ್ಗೆ, ಬಸವರಾಜ್ ಹುಂದ್ರಿ ಅವರಿಗೆ, ನಿಖಿಲನ ಕತ್ತಿ ಅವರಿಗೆ, ವಿನಯನ ಪಾಟೀಲ್ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ.
ಬಂಗಾರದಂತ ವ್ಯಕ್ತಿಗಳಿರುವ ನಮ್ಮ ಕ್ಷೇತ್ರವನ್ನ ಅವ್ರ ಕೈಯಲ್ಲಿ ಕೊಟ್ಟು ಇನ್ನ 100 ವರ್ಷ ನಾವು ಅದನ್ನ ಚಂದ ನಡೆಸ್ಕೊಂಡು ಹೋಗ್ಬೇಕಂತ ಹೇಳಿ ನಾವು ಅವ್ರಿಗೆ ವೋಟ್ ಹಾಕ್ಬೇಕಾಗೈತಿ. ಇದನ್ನ ಪ್ರತಿಯೊಬ್ರು ಹೇಳ್ರಿ. ಮತ್ತೆ ಇದೊಂದು ಈ ಎಲೆಕ್ಟ್ರಿಕ್ ಸಂಸ್ಥೆಗೆ ವೋಟ್ ಹಾಕೋದು ಅನ್ನೋದು ಇದೊಂದು ಸಮಾಜ ಸೇವೆ ಅಂತ ನಾವೆಲ್ಲರೂ ತಿಳ್ಕೊಬೇಕು. ಸಮಾಜ ಸೇವೆ ಮಾಡುವಂತ ಅವಕಾಶ ಪ್ರತಿ ಒಬ್ಬರಿಗೂ ಸಿಗಂಗಿಲ್ಲ. ಇದೊಂದು ಸಲ ನಮಗೆ ಸಿಕ್ಕೈತಿ. ಬರೇ ನಾವು ಒಂದು ವೋಟ್ ಹಾಕೋದು ಬೇಡ, ನಮ್ಮ ಜೊತೆಗೆ ಅವ್ರ ಅಂಧ ಭಕ್ತರದಾರ ಕೆಲವೊಬ್ರು, ಅವ್ರ ಅಂಧ ಭಕ್ತರದಾರು, ಅವ್ರಿಗೆ ತಿಳಿ ಹೇಳಿ ಯಾರಿಗೆ ವೋಟ್ ಹಾಕಿರ ಈ ಸಂಸ್ಥೆ ಉಳಿತಾವು, ಯಾರಿಗೆ ವೋಟ್ ಹಾಕಿರ ಈ ಕ್ಷೇತ್ರ ನೆಮ್ಮದಿಯಾಗಿರ್ತೈತಿ, ಅವ್ರಿಗೆಲ್ಲರಿಗೂ ಒಬ್ರಿಗೊಬ್ರು ತಿಳಿ ಹೇಳಿ ನಾಲ್ಕು ಮಂದಿ ಕೂಡಿ ಒಂದು ತಂದು ವೋಟ್ ಹಾಕ್ಸೋನು, ಅವ್ನ 10 ಲಕ್ಷ ವೋಟ್ ಮಾಡೋನು, ಅವ್ರನ್ನ ಇಲ್ಲಿಂದ ಕಳಿಸಿಬಿಡೋನು. ಇಷ್ಟ ಒಂದು ನಾನು ಕೇಳ್ಕೊಳ್ಳೋದು.
ನಮ್ಮದೇ ಹಿರಿಯರ ಮನುಷ್ಯರವರು. ಅವ್ರೇನಾದ್ರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಹೌದು, ನಿನ್ನ ಆಟ ಆಡ್ಸೋದಾರ ಎ ಬಿ ಪಾಟೀಲ್ ಸಾಹೇಬ್ರ. ಅರೆ ಎ ಬಿ ಪಾಟೀಲ್ ಅಂದ್ರೆ ನೀವು ತಿಳುವಳಿಕೆ ಇರ್ಬೇಕು. A for active, B for brilliant, P for political leader. Active and brilliant political leader ಅದಾರ ಅವ್ರು. ಈಗ ಅವರು ಈಗಿಲ್ಲ ಅಂದ್ರೆ ಹೆಂಗಾಗುತ್ತೆ? ಈಗ ಒಟ್ಟ ನಮ್ಮ ಹುಕ್ಕೇರಿ ತಾಲೂಕು ನೀವು ಕ್ಯಾಪ್ಚರ್ ಮಾಡಿದ್ರೆ ಏನಿತ್ತು? ದಿವಂಗತ ಉಮೇಶ್ ಕತ್ತಿ ಅವರ ತೀರ್ಕೊಂಡ ನಂತರ ಏನ್ ಮಾಡ್ತಿದ್ರಿ? ಏ ಇದೇ ನಿನ್ನೆಲ್ಲ ನಾವು ಹುಕ್ಕೇರಿ ನಮ್ಮದೇ ಐತೆ ತಿಳ್ಕೊಂಡು ಹಂಗಾಗೋದಿಲ್ಲ. ಟೈಗರ್ ಅಭಿ ಜಿಂದಾ ಹೈ. ಟೈಗರ್ ಸಾಮಾನ್ಯ ಅಲ್ಲ, ಇನ್ನೂ ನಮ್ಮ ಸಣ್ಣ ಟೈಗರ್ ಐತಿ. ಟೈಗರ್ ಅವೇ ಟ್ರೈನಿಂಗ್. ಅವ್ರು ನೀವು ಸಾಮಾನ್ಯರಲ್ಲ. ಸರ್ವಜ್ಞನೆಂಬುವನು ಗರ್ವದಿಂದ ಆದವನಲ್ಲ, ಸರ್ವರಲ್ಲಿ ಒಂದೊಂದು ನುಡಿಗಂತ ವಿದ್ಯೆಯ ಪರ್ವತವೇ ಏರಿದ ಸರ್ವಜ್ಞ ಅಂತ ಅಂತ.
ಪ್ರಥಮವಾಗಿ ಗ್ರಾಮದ.